ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ಜಲ್ದಿ ದಪ್ಪ ಆಗ್ಬೇಕಂದ್ರೆ ಈ ವಿಡಿಯೋ ನಿಮ್ಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತ್ರಿ. ಈ ವಿಡಿಯೋದಾಗ 6 ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಅದ್ರಾಗ ಐದನೇದು ಏನಿದೆ ಅಲ್ಲ, ಅದು ನಿಮ್ಮನ್ನು 100ಕ್ಕೆ 100ರಷ್ಟು ದಪ್ಪ ಮಾಡುತ್ತೆ. ಹಾಗಾದ್ರೆ ಈ ವಿಡಿಯೋದಾಗ ಏನೇನೈತಿ ನೋಡೋಣ ಬರ್ರಿ. ಮೈಯಾಗ ಶಕ್ತಿ ಇಲ್ಲೇನ್ರಿ, ಹಸಿವು ಆಗಂಗಿಲ್ಲೇನ್ರಿ? ಹಾಗಾದ್ರೆ ಈ ವಿಡಿಯೋನ ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ರಿ. ನಾ ಹೇಳೋ ಟಿಪ್ಸ್ ಎಲ್ಲ ನೀವು ಕರೆಕ್ಟಾಗಿ ಪಾಲಿಸಿದ್ರೆ ಭಾಳ ಕಡಿಮೆ ದಿವಸದಾಗ ನಿಮ್ಮ ತೂಕ ಗಡಗಡ ಅಂತ ಏರ್ತೈತಿ, ಮೈಯಾಗ ಶಕ್ತಿನೂ ಬರ್ತೈತಿ. ಆಮೇಲೆ ನೋಡ್ರಿ, ನಿಮ್ಗೆ ಮನ್ಸಿಗೆ ಬಂದು ತಿನ್ಬೋದು, ಬೇಕಾದ್ರೆ ಬಾಡಿನೂ ಮಾಡ್ಕೋಬೋದು. ಹಂಗಾದ್ರೆ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಶುರು ಮಾಡೋಣ ಬರ್ರಿ. ಮೊದಲನೇ ಟಿಪ್ಸು, ನಮ್ಮ ಮೊದಲನೇ ಟಿಪ್ ಏನಪ್ಪ ಅಂದ್ರೆ, ನೀವು ಊಟದಾಗ ಕಾರ್ಬೋಹೈಡ್ರೇಟ್ ಇರೋ ಪದಾರ್ಥನ ಜಾಸ್ತಿ ತಿನ್ನಬೇಕು. ನೋಡ್ರಿ, ನೀವು ಕೊಬ್ಬು ಜಾಸ್ತಿ ತಿಂದ್ರೆ ಮೈಯಾಗ ಬರೀ ಕೊಬ್ಬು ಬೆಳಿತೈತಿ. ಆದ್ರೆ ನೀವು ಕಾರ್ಬೋಹೈಡ್ರೇಟ್ ಇರೋ ಪದಾರ್ಥ ಅಂದ್ರೆ ರೊಟ್ಟಿ, ಅನ್ನ, ಬ್ರೆಡ್ ಇಂಥವನ್ನು ಜಾಸ್ತಿ ತಿಂದ್ರೆ ನಿಮ್ಮ ಮೈ ಮೇಲೆ ಮೈ ಚಲೋ ತಂಗೆ ತುಂಬಿಕೊಳ್ತೈತಿ, ಒಳ್ಳೆ ತೂಕ ಬರ್ತೈತಿ. ಬೇಕಾದ್ರೆ ಗೂಗಲ್ ಮಾಡಿ ನೋಡ್ರಿ, ಹೈ ಕಾರ್ಬೋಹೈಡ್ರೇಟ್ ಫುಡ್ ಅಂತ. ಆ ಲಿಸ್ಟ್ನಾಗ ಸಿಕ್ಕಿದ್ದನ್ನು ತಿನ್ನಕ್ಕೆ ಶುರು ಮಾಡಿರಿ, ನಿಮ್ಮ ತೂಕ ಭಾಳ ಬೇಗ ಏರಕ್ಕೆ ಶುರು ಆಗ್ತೈತಿ. ಎರಡನೇ ಟಿಪ್ ಏನಪ್ಪ ಅಂದ್ರೆ, ನಿಮ್ಗೆ ಹಸಿವೇ ಆಗಂಗಿಲ್ಲ ಅಂತ ಅನ್ನೋದು ದೊಡ್ಡ ಸಮಸ್ಯೆ ಆಗಿದ್ರೆ ನಾವು ಒಂದು ಜಬರ್ದಸ್ತ್ ಐಡಿಯಾ ಹೇಳ್ತೀನಿ ಕೇಳ್ರಿ. ಬೆಳಗ್ಗೆ ಎದ್ದು ಕೂಡಲೇ ನೆಲ್ಲಿಕಾಯಿ ಜ್ಯೂಸ್ ಕುಡ್ರಿ, ಇಲ್ಲಾಂದ್ರೆ ಒಂದು ನೆಲ್ಲಿಕಾಯಿ ಹಂಗೆ ತಿನ್ನಿರಿ. ನೆಲ್ಲಿಕಾಯಿ ಜ್ಯೂಸ್ ಏನು ಮಾಡ್ತೈತಿ ಅಂದ್ರೆ ನಿಮ್ಮ ಹಸಿವನ್ನ ಹೆಚ್ಚಿಸಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ. ಹಸಿವು ಜಾಸ್ತಿ ಆದ್ಮೇಲೆ ನೀವು ತಾನೇ ಜಾಸ್ತಿ ಊಟ ಮಾಡ್ತೀರಿ, ಆವಾಗ ನಿಮ್ಮ ತೂಕ ಕಡಿಮೆ ಆದ ಟೈಮ್ನಾಗ ಭಾಳ ಬೇಗ ಹೆಚ್ಚಾಗ್ತೈತಿ. ಮೂರನೇ ಟಿಪ್ ಏನಪ್ಪ ಅಂದ್ರೆ, ಈಗ ನಿಮ್ಮ ಮುಂದಿನ ವಿಷಯ ಅಬ್ಸಾರ್ಪ್ಷನ್ ಆಫ್ ಫುಡ್. ಅಂದ್ರೆ ನಾವು ತಿಂದಿದ್ದು ಮೈಗೆ ಹತ್ತೋದು, ನಾವು ಏನೇ ತಿಂದರೂ ಮೊದಲು ಅದು ಹೊಟ್ಟೆಯಾಗ ಜೀರ್ಣ ಆಗ್ಬೇಕು, ಸಣ್ಣ ಸಣ್ಣ ತುಂಡಾಗಿ ಆಮೇಲೆ ಮೈ ಅದನ್ನು ಹೀರ್ಕೊಳ್ತೈತಿ. ನಾವು ತಿಂದಿದ್ದು ಮೈ ಕರೆಕ್ಟಾಗಿ ಹತ್ತಲಿಲ್ಲ ಅಂದ್ರೆ ತೂಕ ಏರಂಗಿಲ್ಲ. ಹಂಗಾರೆ ಆ ಹೀರ್ಕೊಳ್ಳುವ ಶಕ್ತಿನ ಜಬರ್ದಸ್ತ್ ಮಾಡ್ಕೋಬೇಕಂದ್ರೆ ಹ್ಯಾಂಗೆ ಮಾಡ್ಕೋಬೇಕು? ಅದಕ್ಕೆ ಮೊದಲು ನಿಮ್ಮ ಜೀರ್ಣಶಕ್ತಿ ಚಲೋ ಇರಬೇಕು. ಜೀರ್ಣಶಕ್ತಿ ಹೆಚ್ಚಾಕ ನಿಮ್ಮ ಊಟದಾಗ ನಾರಿನಾಂಶ ಇರೋ ಪದಾರ್ಥ ಅಂದ್ರೆ ಕಡಲೆಕಾಳು, ಬೀನ್ಸು, ನವಣೆ ಇಂಥವನ್ನು ಜಾಸ್ತಿ ತಿನ್ನಿರಿ. ಇನ್ನೊಂದು ಮಾತು ನೆನಪಿರಲಿ, ಕರಿದಿದ್ದು ಎಣ್ಣೆ ಪದಾರ್ಥ ಜಾಸ್ತಿ ತಿನ್ನಬೇಡ್ರಿ. ಅದರಿಂದ ನಿಮ್ಮ ಜೀರ್ಣಶಕ್ತಿನೂ ಹಾಳಾಗ್ತೈತಿ, ತಿಂದಿದ್ದು ಮೈಗೂ ಹತ್ತಂಗಿಲ್ಲ. ಅದ್ರ ಜೋಡಿ ವಿಟಮಿನ್ ಸಿ ಇರೋ ಪದಾರ್ಥ ಅಂದ್ರೆ ಲಿಂಬೆ ಹಣ್ಣು, ಕಿತ್ಲಿ, ಪಾಲಕ್ ಸೊಪ್ಪು ಇಂಥವನ್ನು ತಿನ್ನಕ್ಕೆ ಬೆಳಗ್ಗೆ ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿನೀರಾಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿ ಕುಡಿಯೋದನ್ನು ರೂಢಿ ಮಾಡಿಕೊಡ್ರಿ. ಹಿಂಗೆ ಮಾಡೋದ್ರಿಂದ ನೀವು ತಿಂದಿದ್ದು ಕರೆಕ್ಟಾಗಿ ಮೈಗೆ ಹತ್ತಕ್ಕೆ ಶುರು ಆಗ್ತೈತಿ. ಆಮೇಲೆ ತೂಕನೂ ನಿಧಾನವಾಗಿ ಏರ್ಕೊಂತ ಹೋಗ್ತೈತಿ. ನಾಲ್ಕನೇ ಟಿಪ್ ಏನಪ್ಪ ಅಂದ್ರೆ, ಒಂದೇ ಸಲ ಗಬ ಗಬ ಅಂತ ತಿನ್ನಬೇಡ್ರಿ, ಹಲವು ಸಲ ನುರಿದು ನುರಿದು ತಿನ್ನಿರಿ. ಅಂದ್ರೆ ನೀವು ಭಾಳ ತಿಂತೀರಿ. ಹಂಗೆ ಮಾಡಿದ್ರಿಂದ ಸ್ವಲ್ಪ ಜಾಸ್ತಿ ತಿಂದ್ರೆ ನಮ್ಮ ಮೈ ಅದನ್ನು ವೇಸ್ಟ್ ಅಂತ ಹೊರಗೆ ಹಾಕ್ತೈತಿ. ಅದಕ್ಕೆ ದಿನಕ್ಕೊಂದು 4-5 ಸಲ ಊಟ ಮಾಡಿರಿ, ಆದ್ರೆ ಒಂದೊಂದು ಸಲ ಸ್ವಲ್ಪ ಸ್ವಲ್ಪ ತಿನ್ನಿರಿ. 3-4 ತಾಸಿಗೊಮ್ಮೆ ಏನಾದರೂ ತಿಂತಾ ಇರ್ರಿ. ಹಿಂಗೆ ಮಾಡಿದರೆ ನೀವು ತಿಂದಿದ್ದು ಪೂರ್ತಿ ನಿಮ್ಮ ಮೈಗೆ ಹತ್ತೈತಿ, ತೂಕನೂ ಚಲೋ ತನಕ ಇರ್ತೈತಿ.
ನಾ ಹೇಳಿದ್ನಲ್ಲ, ಐದನೇ ಟಿಪ್ ಭಾರಿ ಜಬರ್ದಸ್ತ್ ಆಗಿರ್ತೈತಿ ಅಂತಂದು. ಅದೇನಪ್ಪ ಅಂದ್ರೆ ಒಂದು ಮಸ್ತ್ ರೆಸಿಪಿ ಹೇಳ್ತೀನಿ. ಅದನ್ನು ಕುಡಿಯೋದ್ರಿಂದ ನಿಮ್ಮ ತೂಕ ಭಾಳ ಸ್ಪೀಡಾಗಿ ಹೆಚ್ಚಾಗ್ತೈತಿ. ಒಂದು ಗ್ಲಾಸ್ ಹಾಲು ತಗೋರಿ, ಅದ್ರಾಗ 2 ಬಾಳೆಹಣ್ಣು ಹಾಕ್ರಿ, ಅದ್ರ ಜೋಡಿ ಒಂದು ಚಮಚ ಬೆಣ್ಣಿನೂ ಹಾಕ್ರಿ. ಇದನ್ನು ಮಿಕ್ಸರ್ಗೆ ಹಾಕಿ, ಇದರಿಂದ ನಿಮಗೆಲ್ಲ ಏನೇನು ಬೇಕಲ್ಲ ನಿಮ್ಮ ಬಾಡಿಗೆ ಎಲ್ಲ ಸಿಗ್ತೈತಿ. ಪ್ರೋಟೀನ್ ಸಿಗುತ್ತೆ, ಒಳ್ಳೆ ಕೊಬ್ಬು ಸಿಗುತ್ತೆ, ಕಾರ್ಬೋಹೈಡ್ರೇಟ್ ಸಿಗುತ್ತೆ, ಎಲ್ಲನೂ ಒಟ್ಟಿಗೆ ಸಿಗ್ತೈತಿ. ನಾ ಹೇಳಿದ್ನಲ್ಲ, ಬೆಳಗ್ಗೆ ನೆಲ್ಲಿಕಾಯಿ ಜ್ಯೂಸ್ ಕುಡಿದು ಒಂದೆರಡು ತಾಸು ಬಿಟ್ಟು ಇದನ್ನು ಕುಡಿದ್ರೆ ಅಂದ್ರೆ ನೋಡಿರಿ, ಒಂದು ತಿಂಗಳದಾಗ ನಿಮ್ಮ ತೂಕ ಎಷ್ಟು ಚಂದ ಹೆಚ್ಚಾಗ್ತೈತಿ. ಆರನೇ ಟಿಪ್ ಏನಪ್ಪ ಅಂದ್ರೆ ಫಾಸ್ಟ್ ಫುಡ್ದಿಂದ ದೂರ ಇರ್ರಿ. ನಾ ಮೊದಲೇ ಹೇಳಿದ್ನಲ್ಲ, ಫಾಸ್ಟ್ ಫುಡ್ ತಿಂದ್ರೆ ತೂಕ ಗಡಗಡ ಅಂತ ಏರ್ತೈತಿ, ಆದ್ರೆ ಬರೇ ಕೊಬ್ಬು ಬರ್ತೈತಿ, ಶಕ್ತಿ ಬರಂಗಿಲ್ಲ. ಅದಲ್ಲದೆ ಫಾಸ್ಟ್ ಫುಡ್ ತಿಂದ್ರೆ ಹಸಿವನ್ನು ಕಡಿಮೆ ಆಗ್ತೈತಿ. ಅದಕ್ಕೆ ಫಾಸ್ಟ್ ಫುಡ್ ತಿನ್ನೋದು ಬ್ಯಾಡ್ರಿ. ಮನ್ಯಾಗ ಮಾಡಿದ ರೊಟ್ಟಿ ಅನ್ನ ಅದ್ರ ಮ್ಯಾಲೆ ಚಲೋ ತಂಗೆ ತುಪ್ಪ ಹಾಕ್ಕೊಂಡು ತಿಂದ್ರೆ ನೋಡ್ರಿ ನಿಮ್ಮ ತೂಕ ಹೆಂಗೆ ಆರೋಗ್ಯಕರವಾಗಿ ಹೆಚ್ಚುತ್ತೈತಿ ಅಂತಂದು. ಈ ಟಿಪ್ಸ್ಗಳನ್ನ ಖಂಡಿತ ಪಾಲಿಸ್ರಿ. ನಿಮ್ಗೆ ಏನು ರಿಸಲ್ಟ್ ಬಂತು ಅಂತ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆಯ ವಿಡಿಯೋ ನೋಡೋಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅದನ್ನು ಮರೆಯೋಕೆ ಹೋಗ್ಬೇಡ್ರಿ.